ನಮಸ್ಕಾರ ಆನ್ಲೈನ್ ಟಿವಿಯ ವೀಕ್ಷಕರೇ, ತುಮಕೂರು ನಗರದ ಅಮಾನಿಕೆರೆಯಲ್ಲಿ ಪ್ರೇಮಿಗಳ ಅಟ್ಟಹಾಸ, ಪ್ರೀತಿ ಮುಂದೆ ತಂದೆ ತಾಯಿ ಶೂನ್ಯನಾ?
ತುಮಕೂರು ಅಮಾನಿಕೆರೆಯಲ್ಲಿ ರೀ, ಚಿಕ್ಕ ಚಿಕ್ಕ ಮಕ್ಳಿಗೆ ನೀವು ಏನೋ ಭಾನುವಾರ ಬಂದಂಥ ಟೈಮಲ್ಲಿ, ಸರ್ಕಾರಿ ರಜೆ ಬಂದಂಥ ಟೈಮಲ್ಲಿ ನೀವು ಪಾರ್ಕಿಗೆ ಕರ್ಕೊಂಡು ಹೋಗ್ತೀರ ಮಕ್ಳಿಗೆ. ಆ ಮಕ್ಳಿಗೆ ಕೇಳೋ ಪ್ರಶ್ನೆ ಉತ್ತರ ಕೊಡೋಕ್ಕಾಗಲ್ಲ ರೀ.
ಸರ್, ಅದು ಭಾನುವಾರ ಅಂತಾನೆ ಅಲ್ಲ ಸರ್, ಯಾವಾಗನ ಇರಲಿ.
ನೋಡಿ, ಅದರಲ್ಲೂ ತುಮಕೂರು ಮಹಾನಗರ ಪಾಲಿಕೆ ಇದು ಸಾರಿ ತುಮಕೂರು ಅಮಾನಿಕೆರೆ ಅದು ಟುಡಾ ಅಂಡರ್ ಬರ್ತದು.
ಹೌದು ಸರ್. ಅಮಾನಿಕೆರೆ. ಹೌದು ಸರ್. ಹೌದು ಹೌದು, ಖಂಡಿತ.
ಸೆಕ್ಯೂರಿಟಿಗಳು ಹೋಗ್ತಾರೆ, ಏನು ಹುಡುಗ ಹುಡುಗಿ ಲಜ್ಜೆ ಬಿಟ್ಟು ಆಟ ಕಣ್ರಿ, ಲಜ್ಜೆ ಬಿಟ್ಟು ಆಡ್ತಾರೆ.
ಹೌದು ಸರ್.
ಸ್ವಲ್ಪ ಏನಾದ್ರು ಮಾನ ಮರ್ಯಾದಿಲ್ಲ, ಕಾಮನ್ ಸೆನ್ಸ್ ಇಲ್ಲ ರೀ.
ಹೌದು
ಅದನ್ನೆಲ್ಲ ಅಲ್ಲಿ ಕುಣಿತಿರ್ತಾರಲ್ಲ, ಅವ್ರ ತಂದೆ ತಾಯಿ ನೋಡ್ಬಿಟ್ರೆ ಅಲ್ಲೇ ಸತ್ತಾಗ್ಬಿಡ್ತಾರೆ ಕಣ್ರಿ.
ಹೌದು ಸರ್. ಸರ್, ಅವ್ರು ಏನು ತಿಳ್ಕೊಂಡ್ ಸರ್, ಅವರು ಏನೋ ಶಾಲೆ ಹೋಗೋರೆ, ಕಾಲೇಜ್ಗೆ ಹೋಗೋರೆ ಅಂತ ಬಿಟ್ಟವ್ರೆ ಅವರು.
ಅಲ್ಲ ಹೌದು ನೋಡಿ, ನಾನು ನಿಮ್ಗೆ ಹೇಳಿದ್ನಲ್ಲ, ಎಲ್ಲ ನಮ್ಮ ಮಕ್ಳು ಚೆನ್ನಾಗಿ ಅಂತ ಹೇಳ್ಬಿಟ್ಟು ಕಷ್ಟಪಡ್ತಾರೆ ರೀ, ತುಂಬಾ ಕಷ್ಟಪಡ್ತಾರೆ. ಇವು ದರಿದ್ರ ಪೀಡೆಗಳು ಹೋಗ್ಬಿಟ್ಟು ಅಲ್ಲಿ ಯಾವ್ದೋ ಹುಡುಗನ ಜೊತೆ ಹುಡುಗಿ ಜೊತೆ ಚಕ್ಕಂದ ಆಡ್ತಿದ್ರೆ, ಅದ್ರಲ್ಲೂ ಹುಡುಗನ್ ಬಿಡ್ರಿ ಒಂಥರ, ಹುಡುಗಂದು ಒಂಥರ ಫೀಲಿಂಗು.
ಹೌದು ಸರ್.
ಹೆಣ್ಣು ಮಕ್ಳು ಯಾವ್ದೋ ಹುಡುಗನ ಜೊತೆ ಅಲ್ಲಿ ಕೂತ್ಕೊಂಡಿದ್ದೆ ಅಂದ್ರೆ ಅವ್ರ ತಂದೆ ತಾಯಿ ಏನ್ ಕತೆ ಆಗುತ್ತೆ ರೀ, ಏನ್ ಮಾಡ್ಬೇಕ್ರಿ ಅವರು, ಬದುಕಿದ್ರೆ ಸತ್ತಂಗ್ ಕಣ್ರಿ.
ಹೌದು ಸರ್. ಖಂಡಿತ. ಹೌದು ಸರ್.
ಇಂಥ ಸುಮಾರು ಘಟನೆಗಳು ನಮ್ಮ ಫ್ರೆಂಡು ತಂಗಿ ಕಣ್ರಿ, ಯಾವ್ದೋ ಪ್ರೀತಿ ಪ್ರೇಮ ಅಂತ ಹೇಳಿ ಹೋಗಿ ಅದನ್ನ ಚಟಕ್ಕೆ ಬಿದ್ದು ಅವ್ರ ತಂದೆ ನೋಡಬಾರ್ದಂತ ದೃಶ್ಯ ನೋಡ್ಬಿಟ್ಟು ನೇಣಾಕೊಂಡ್ಬಿಟ್ರು ಕಣ್ರಿ.
ಸರ್, ತಂದೆ ತಾಯಿ ಅಂತ ಅತಿ.
ನನ್ನ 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 ಸ್ನೇಹಿತನ ತಂದೆಯವರು. ಈ ಥರ ನೋಡ್ರಿ, ದಿನಕ್ಕೆ ಈ ಥರ ಎಷ್ಟೋ ಸಂಸಾರಗಳು ಮುರಿದೋಗ್ತವೆ, ಎಷ್ಟೋ ಸಂಸಾರಗಳು ಒಡೆದೋಗ್ತವೆ. ಆಮೇಲೆ ನೋಡ್ರಿ, ಏನೋ ಸಾವಿರಾರು ಜನ ಸಮ್ಮುಖದಲ್ಲಿ ತಂದೆ ತಾಯಿ ನೋಡಿರ್ತಕ್ಕಂಥ ಮದುವೆಗಳೇ ಮುರಿದೋಗ್ತವೆ.
ಹೌದು ಸರ್. ಖಂಡಿತ.
ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಎಂಥದ್ರಾಗ ಇಂಥವು ನೋಡ್ರಿ. ಈ ಪ್ರೀತಿ ಪ್ರೇಮಕ್ಕೆ ಯಾವ ನೆಲೆ ಇಲ್ಲ ರೀ.
ಹೌದು ಸರ್.
ಅಮಾನಿಕೆರೆಯಲ್ಲಿ ಏನ್ರಿ ಇದು ದೃಶ್ಯಗಳು? ಸೆಕ್ಯೂರಿಟಿ ಇರ್ತಾರೆ, ಯಾರು ಕ್ಯಾಕರ್ಸ್ ಮಕ್ಕುದು ಓಡ್ಸಕ್ಕಾಗಲ್ಲ ಅವ್ರಿಗೆಲ್ಲ.
ಹೌದು ಸರ್.
ನೋಡ್ರಿ, ಅವ್ರು ಆಡೋಂಥ ಚಕ್ಕಂದಗಳು, ಅವ್ರು ಆಡೋಂಥ ಆಟಗಳು ನೋಡ್ತಾ ಇದ್ರೆ ನಿಜಕ್ಕೂ ಕೂಡ
ಸರ್, ಅದು ಒಂದೇ ಕಡೆ ಅಂತ ಅಲ್ಲ ಸರ್, ಅಮಾನಿಕೆರೆ ಒಂದೇ ಕಡೆ ಅಂತ ಅಲ್ಲ.
ಏ ನ್ಯಾಮೆ ಚೆಲುಮೆ ಐತೆ, ದೇವರಾಮದುರ್ಗ ಐತೆ, ಎಲ್ಲೆಲ್ಲಿ ಈ ಥರ ಪ್ಲೇಸ್ಗಳು ಇಂಥ ಹುಡುಕ್ತಾ ಇರ್ತಾರೆ ಅವರು,
ನ್ಯಾಮೆ ಚೆಲ್ಮಿ ಇದೆ. ಹೌದು ಸರ್. ಖಂಡಿತ. ಹೌದು ಸರ್.
ಹುಡುಕ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ ಟೂ ವೀಲರಲ್ಲಿ ರೀ. ನಮ್ಮ ನೋಡ್ರಿ, ನಾವು ಚಿಕ್ಕ ಹುಡುಗರಿದ್ದಾಗ ಯಾವ್ದೋ ಒಂದು ಹುಡುಗಿ ಬಂದು ಮಾತಾಡೋದು ಅಂದ್ರೆ ನಮ್ಮನೆಗೆ ಏನೋ ಹುಡುಗಿ ಹತ್ರ ಮಾತಾಡ್ತೇವೆ ಅವರು, ನಮ್ಗೆ ಅವಾಗ ಏನೋ ಒಂದು ಗೊತ್ತಿರಲಿಲ್ಲ.
ಸರ್.
ನಾವು ಯಾವ್ದೇ ಒಂದು ಹೆಣ್ಮಕ್ಳು ಹತ್ರ ಮಾತಾಡ್ಬೇಕಾದ್ರೆ ನಾವು ಭಯ ಬೀಳ್ತಾ ಇದ್ವು, ಏನು ನಮ್ಮ ತಂದೆ ತಾಯಿ ನೋಡ್ತಾರೆ, ಏನು ಮಾಡ್ತಾರೆ ಅಂತ.
ಹೌದು
ಇವತ್ತು ಏನು ಲಜ್ಜೆಗೆಟ್ಟ ಜನಗಳು ಕಣ್ರಿ.
ಹೌದು ಸರ್. ಖಂಡಿತ.
ನೋಡೋಣ, ಫೆಬ್ರವರಿ 14ಕ್ಕೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ನಾನು ಮನವಿ ಮಾಡ್ತೀನಿ ಸರ್, ದಯವಿಟ್ಟು ಅಲ್ಲಿ ಬಿಗಿಯಾಗಿರ್ತಕ್ಕಂಥ ಪೊಲೀಸ್ನವ್ರಿಗೆ ಹಾಕಿ.
ಬೇರೆ ಟೈಮಾಗೆ ಅಲ್ಲಿ ಕುಣಿದು ಕುಪ್ಪಳಿಸ್ತಾರೆ.
ಹೌದು ಸರ್.
ಅದರಲ್ಲ ನೋಡ್ರಿ, ಆ ಮರದ ಪಟ್ರೆಗಳು ಬೇರೆ ಅವೆ.
ಹೌದು ಹೌದು.
ಸುಮ್ಮನೆ ಹಿಂಗೆ ಹೋಗ್ತಾರೆ, ಅಲ್ಲೆಲ್ಲ ಹೋಗ್ತಾರೆ, ಅಲ್ಲೆಲ್ಲ ಹೋಗ್ತಾರೆ, ಅಲ್ಲೆಲ್ಲ ಒಂದು ಬದಿಯಲ್ಲಿ ಒಂದು ಹುಡುಗ ಹುಡುಗಿ, ಇಲ್ಲೆಲ್ಲ ಬದಿಯಲ್ಲಿ ಒಂದು ಹುಡುಗ ಹುಡುಗಿ.
ಖಂಡಿತ.
ನೋಡೋರಿಗೆ ಎಷ್ಟು ಅಸಹ್ಯ ಗೊತ್ತೇನ್ರಿ?
ಹೌದು ಸರ್.
ಇನ್ ಕೆಲವರು ಅವೇ ಇನ್ನ ಇವೆಲ್ಲ ನೋಡೋದಕ್ಕೆ ಹೋಗ್ತಾರೆ ಅಲ್ಲಿ.
ಹೌದು ಸರ್.
ಅಂಥವ್ರಿಗೆ ಒಂಥರ ತೇವಲು, ಅಂಥವ್ರಿಗೆ ಒಂಥರ ಹುಚ್ಚು. ಚಿಕ್ಕ ಚಿಕ್ಕ ಮಕ್ಳು ನಾವು ಕರ್ಕೊಂಡೋದ್ರೆ ನಾವು ಅಲ್ಲಿ ಹುಡುಗರು ಕೇಳೋ ಪ್ರಶ್ನೆ ನಾವು ಉತ್ತರ ಕೊಡೋಕ್ಕಲ್ಲ ರೀ, ನಾಚಿಕೆ ಆಗುತ್ತೆ, ಮುಜುಗರ ಆಗುತ್ತೆ ಕಣ್ರಿ.
ಸರ್, ಅಲ್ಲಿ ಇರೋದು ವಿದ್ಯಾರ್ಥಿಗಳೇ ಜಾಸ್ತಿ ಸರ್ ಬರೋದು.
ಅಲ್ಲ ಹೌದು ನೋಡ್ರಿ, ವಿದ್ಯಾರ್ಥಿಗಳೇ ಬರೋದ್ ಕಣ್ರಿ.
ವಿದ್ಯಾರ್ಥಿಗಳು.
ಇವತ್ತು ಹಾಳಾಗಿ ಹೋಗ್ತಿರೋದೇ ವಿದ್ಯಾರ್ಥಿಗಳು ಕಣ್ರಿ.
ಹೌದು.
ಸರಿ, ನಾ ಈ ಫಿಲಮ್ಗಳು ಟೂ ಪೀಸ್ ಫಿಲಮ್ಗಳು ನೋಡಿ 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 ಇನ್ನೇನ್ರಿ ಆಗುತ್ತೆ? ನಾನು ನಿಮ್ಗೆ ಹೇಳ್ದಲ್ಲ, ಇವೆಲ್ಲ ಅರ್ಧ ಚಿತ್ರರಂಗನೂ ಕೂಡ ಸುಧಾರಿಸ್ಕೋಬೇಕನ್ರಿ. ಮಾನಾಮರಿಂದ ಬದುಕಂತ ತಂದೆ ತಾಯಿಗಳು, ಯಾರೋ ಆ ಒಂದು ಹುಡುಗಿ ತಂದೆ ಸೆಕ್ಯೂರಿಟಿ ಕೆಲಸ ಮಾಡ್ತಾನೆ, ಇನ್ನೂ ಯಾರೋ ಒಬ್ಬ ಏನೋ ಒಂದು ಟೈಲರ್ ಕೆಲಸ ಮಾಡ್ತಾನೆ, ಇನ್ನೊಬ್ಬೆಲ್ಲ ಕೂಲಿ ಕೆಲಸ ಹೋಗ್ತಾನೆ, ಇನ್ನೊಬ್ಬೆಲ್ಲ ಮೂಟೆ ಹೊರಗೆ ಹೋಗ್ತಾನೆ.
ಹೌದು ಸರ್. ಕೂಲಿ ಕೆಲಸ ಮಾಡ್ತಾರೆ. ಹಾಂ ಸರ್, ಖಂಡಿತ. ಹೌದು.
ಎಲ್ಲಿ ನಾನು ತಿಂದ್ರೆ ನನ್ನ ದುಡ್ಡು ಎಷ್ಟಾಗುತ್ತೆ ಅಂತ ಆ ದುಡ್ಡು ಜೋಪಾನ ಮಾಡ್ಕೊಂಡು ನಮ್ಮ ಮನೆಗೆ ಮಕ್ಳು ಮರಿ ತಗೊಂಬರ್ತವೆ.
ಹೌದು.
ಈ ಇಂಥ ಗಂಡು ಮಕ್ಳು ಹೆಣ್ಮಕ್ಳಿಗೆ ಇದನ್ನ ಅರ್ಥ ಆಗಲಿಲ್ಲ ಅಂದ್ರೆ ಹೆಂಗ್ರಿ? ನಿಜಕ್ಕೂ ಕೂಡ ಸಮಾಜ ಎಲ್ಲಿ ಸಾಕ್ತದೆ ಗೊತ್ತಿಲ್ಲ ರೀ. ಫೆಬ್ರವರಿ 14ಕ್ಕೆ ಪ್ರೇಮಿಗಳ ದಿನಾಚರಣೆ ಇದೆ. ಇನ್ನು ಅಲ್ಲಿಂದ ಎಷ್ಟೆಷ್ಟು ಏನಾಗುತ್ತೋ ಗೊತ್ತಿಲ್ಲ, ಎಷ್ಟೆಷ್ಟು ಕ್ರೈಮ್ಗಳು ಆಗ್ತವೆ, ಏನಾಗ್ತವೆ, ಯಾವನ್ ಹೊಡೆದಾಟ ಆಗುತ್ತೋ, ಯಾವನ್ ಸಾಯ್ತಾನೋ, ಯಾವನ್ ಬದುಕ್ತಾನೋ ನೋಡೋ ಯಾರ್ರಿ?
ಖಂಡಿತ ಸರ್, ನೋಡಬೇಕು. ಹೌದು. ಖಂಡಿತ ಸರ್.
ದಯವಿಟ್ಟು ತಂದೆ ತಾಯಿಗಳು ಕೂಡ ನೋಡಿ, ನಿಮ್ಮ ನಿಮ್ಮ ಹೆಣ್ಮಕ್ಳು ಕಾಲೇಜ್ಗೆ ಹೋಗ್ತಾ ಇದೆ ಇಲ್ಲ ಏನು ಮಾಡ್ತಿದೆ, ಗಂಡು ಮಕ್ಳಾಗಿರ್ಲಿ, ಇದ್ರ ಬಗ್ಗೆ ಅದಿನ ಕಣ್ಣಿಕ್ಬೇಕಣ್ರಿ.
ಹೌದು ಸರ್.
ಬರೇ ದುಡಿಮೆ ಅಂತ ಒಂದಿದ್ರೆ ಆಗಲ್ಲ ರೀ. ಈಗ ಬಿಟ್ಟು ಏನು ಪೊಲೀಸ್ನವರಲ್ಲಿ ಏನು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಅದು ಅವತ್ತು ವಿಶೇಷವಾಗಿ ಪೊಲೀಸ್ನವ್ರನ್ನ ಹಾಕ್ಬೇಕು.
ಹೌದು ಸರ್, ಖಂಡಿತ.
ನಾಮೇ ಚಿನ್ಮೆ ದೇವರಂದ್ರೆ ಇಂಥ ಸಾಕಷ್ಟು ಪ್ಲೇಸ್ಗಳಿವೆ.
ದೇವಚಂದ್ರ.
ಇದೆಲ್ಲ ಕೂಡ ಪೊಲೀಸರು ಹಾಕ್ಬಿಟ್ರೆ ಏನಾಗುತ್ತೆ ಅಂದರೆ ಒಳಗಡೆ ಹೋಗೋದಕ್ಕೆ ಅವ್ರಿಗೆ ಆಗೋದಿಲ್ಲ, ಹೆದರ್ಕೊಂತಾರೆ.
ಹೌದು ಸರ್. ಇಲ್ಲ ಸರ್, ಆಗೋದಿಲ್ಲ. ಖಂಡಿತ.
ಈ ಚಂಗ್ಲಾಡಕ್ಕೆ ಬಂದಿರ್ತಕ್ಕಂಥ ಪೊಲೀಸರು ಟ್ಯಾಕ್ಸ್ ಮಕ್ಕಳು ಕಳಿಸ್ತಾರೆ.
ಹೌದು ಹೌದು ಸರ್.
ಅಟ್ಲೀಸ್ಟ್ ಎಷ್ಟೋ ಜನ ಏನೋ ತಮ್ಮ ತಮ್ಮ ಒಂದು ಇದನ್ನಾದ್ರೂ ಮಾಡ್ಕೊಂತಾರೆ.
ಹೌದು ಸರ್.
ನೋಡೋಣ, ನಾನು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ನಾನು ವಿಚಾರವಾಗಿ ನಾನು ಮಾತಾಡ್ತೀನಿ ನಾನು. ಯಾಕಂದರೆ ಹೆಣ್ಮಕ್ಳು ಜೀವನ ಬೆಂಕಿ ಕಡ್ಡಿ ಇದ್ದಂಗೆ.
ಖಂಡಿತ.
ಈಗ ಬಿಟ್ಟು ಎಲ್ಲರೂ ಕೂಡ ಸಾರ್ವಜನಿಕರು ಕೂಡ ಆ ಪಾರ್ಕ್ಗಳಲ್ಲಿ ಅಡ್ಡಾಡ್ತಿರ್ತಕ್ಕಂಥವ್ರು ಗಮನ ಹರಿಸಿ ಮುಂದಕ್ಕೆ ಯಾವುದೇ ಥರ ಒಂದು ಬೇರೆ ಏನೋ ಇಶ್ಯೂಗಳು ಆಗ್ಬಿಡುತ್ತೆ ಕಣ್ರಿ.
ಹೌದು ಸರ್.
ಇವೆಲ್ಲ ತಡೆ ಹಿಡಿಬೇಕಾಗುತ್ತೆ, ಸಾರ್ವಜನಿಕರು ಸಹಕಾರ ಕೊಡಬೇಕಾಗುತ್ತೆ. ನಮ್ಮದು ಆನ್ಲೈನ್ ಟಿವಿ ವತಿಯಿಂದ ಕಳಕಳಿ ಸರ್, ಸಾರ್ವಜನಿಕರು ಯಾರೇ ಆಗಿರಲಿ, ಒಂದು ಹುಡುಗ ಹುಡುಗಿ ಈ ಥರ ಇದು ಮಾಡ್ತಾರೆ, ಬೈರಿ, ಬೈದು ಕಳಿಸ್ರಿ, ಊದ್ ಕಳಿಸ್ರಿ, ಏನು ತಪ್ಪೇನಿಲ್ಲ.
ಖಂಡಿತ.
ಹೀಗಾಗ್ಬಿಟ್ಟು ನೋಡೋಣ, ನಮ್ಮ ಒಂದು ಕೈಲಿ ಆದಂಥ ನಾವೊಂದು ಪ್ರಾಮಾಣಿಕ ಒಂದು ವರದಿ ಮಾಡಿದ್ದೀವಿ.
ಮುಂದೆ ತಂದೆ ತಾಯಿ ಶೂನ್ಯ.
ಆನ್ಲೈನ್ ಟಿವಿ, ಇದು ನೈಜ ವರದಿಗಳ ಭಂಡಾರ. ನಮಸ್ಕಾರ.